ಇದು ನನ್ನ ಫಸ್ಟ್ ಡೆಬ್ಯೂಟ್ ಡೈರೆಕ್ಷನ್ನು, ಚೊಚ್ಚಲ ನಿರ್ದೇಶನ. ನಾನು ಅಸಿಸ್ಟೆಂಟ್ ಅಸೋಸಿಯೇಟಾಗಿ ಕೆಲಸ ಮಾಡ್ತಾ ಇದ್ದೆ. ಇದು ನನ್ನ ಫಸ್ಟ್ ಡೈರೆಕ್ಷನ್ನು, ಫುಲ್ ಮೀಲ್ಸ್ ಅಂತ, ರೊಮ್ಯಾಂಟಿಕ್ ಕಾಮಿಡಿ ಜಾನರು. ಶೂಟ್ ಎಲ್ಲ ಮುಗಿದಿದೆ. ನಾವು ನವೆಂಬರ್ 21 ಬರಬೇಕಂತ ಇದ್ದೀವಿ. ಆ್ಯಕ್ಚುಲಿ ಸಿನಿಮಾ ಚೆನ್ನಾಗಿ ಬಂದಿದೆ. ಇವತ್ತು ನಾವು ಗುರುಕಿರಣ್ ಸರ್ ಅವರು ಕ್ಯಾಸೆಟ್ ಟೀಮಿನ ಕಿಂಗ್ ಅವರು. ನಾವು ಅವ್ರ ಕ್ಯಾಸೆಟ್ನಲ್ಲಿ ಹಾಕೊಂಡು ಎ ಸಿನಿಮಾ, ಉಪೇಂದ್ರ ಸಿನಿಮಾ ಎಲ್ಲ ಹಾಡುಗಳನ್ನು ಅವ್ರ ಕ್ಯಾಸೆಟಲ್ಲಿ ಹಾಕೊಂಡು ಪ್ಲೇ ಮಾಡ್ಕೊಂಡು ಮಜಾ ಮಾಡ್ತಾ ಇದ್ವಿ. ಈಗ ಅದೇ ಥರದ ಐಡಿಯಾನ ನನಗೆ ಲಿಖಿತ್ ಸರ್ ಹೇಳಿದ್ರು. ಅವ್ರಿಗೆ ಟ್ರಿಬ್ಯೂಟ್ ಥರ ಒಂದು ಕ್ಯಾಸೆಟಲ್ಲಿ ಪ್ಲ್ಯಾನ್ ಮಾಡೋಣ ಅಂದರು. ಓಕೆ ಸರ್, ಕ್ಯಾಸೆಟಲ್ಲೂ ಪ್ಲ್ಯಾನ್ ಮಾಡೋಣ, ಆ ಸಾಂಗ್ನ ಕ್ಯಾಸೆಟಲ್ಲೇ ಪ್ಲೇ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಒಂದು ಕ್ರಿಯೇಟಿವ್ ಆಗಿರುತ್ತೆ, ಎಕ್ಸಿಕ್ಯೂಟ್ ಮಾಡೋಣ ಅಂತ. ಆಮೇಲೆ ಫುಲ್ ಮೀಲ್ಸ್ ಅಂತ ಕೇಳ್ತಾಯಿದ್ರು ಸರ್, ಹೇಳ್ತಾಯಿದ್ರು ಭಾವನೆಗಳ ಫುಲ್ ಮೀಲ್ಸ್ ಅಂತ. ಅಂದರೆ ಎಲ್ಲ ಥರ ಎಮೋಷನ್ಸ್ ಇದೆ. ಆಮೇಲೆ ಒಂದು ಊಟ ಅಂದರೆ ನಿಮಗೆ ಎಲ್ಲ ಥರದ್ದು ವಿಷಯಗಳು ಇರಬೇಕು. ಉಪ್ಪಿನಕಾಯಿ ಆಗಿರ್ಬೋದು, ಪಲ್ಯ ಆಗಿರ್ಬೋದು, ಎಲ್ಲ ಥರದ್ದು ಇರಬೇಕು. ಅದೇ ಥರ ಇದು ಫುಲ್ ಮೀಲ್ಸು, ಎಲ್ಲ ಎಮೋಷನ್ಸ್ ಇದೆ. ಒಂದು ಪರ್ಫೆಕ್ಟ್ ಪ್ಲ್ಯಾಟರ್ ಅಂತ ಹೇಳ್ಬೋದು ಸರ್. ಇದೊಂದು ಲವ್ ಸ್ಟೋರಿ, ಆಮೇಲೆ ಒಂದು ಫೋಟೋಗ್ರಾಫರ್ ಜರ್ನಿ ಸರ್. ಅಂದರೆ ಈ ಸಿನಿಮಾದಲ್ಲಿ ನಮ್ಮ ನಾಯಕ ಒಬ್ಬ ವೆಡ್ಡಿಂಗ್ ಫೋಟೋಗ್ರಾಫರು. ಅವನು ಒಂದು ವೆಡ್ಡಿಂಗ್ ಹೋದಾಗ, ಮದುವೆ ಪ್ರೀ ವೆಡ್ಡಿಂಗ್ ಶೂಟ್ ಹೋದಾಗ ಏನಾಗುತ್ತೆ ಅನ್ನೋದು ಸಿನಿಮಾದ ಕತೆ ಇದು ಜಾನರು. ಇದರಲ್ಲಿ ನಮ್ಮ ಮದುಮಗಳಾಗಿ ಖುಷಿ ರವಿ ಅವರಿದ್ದಾರೆ, ಮೇಕಪ್ ಆರ್ಟಿಸ್ಟಾಗಿ ನಮ್ಮ ThejaswiniSharma ಇದ್ದಾರೆ, ಆಮೇಲೆ ಫೋಟೋಗ್ರಾಫರ್ ಆಗಿ ನಮ್ಮ Likith Shetty ಅವರಿದ್ದಾರೆ. <laughs> ಮದುವೆ ಗಂಡು ನಮ್ಮ ಸೂರಜ್ ಲೋಕ್ರೆ ಅವರಿದ್ದಾರೆ ಸರ್. ಇಲ್ಲೇ ಬೆಂಗಳೂರು, ರಾಮನಗರ, ಕನಕಪುರ, ನಂದಿ ಹಿಲ್ಸು ಸುತ್ತಮುತ್ತ, ಬೆಂಗಳೂರು ಸುತ್ತಮುತ್ತ ಮಾಡಿದ್ದೀವಿ ಸರ್. ಆಮೇಲೆ ಈ ಸಾಂಗಿಗೆ ಸಾಹಿತ್ಯ ಕವಿರಾಜ್ ಅವ್ರು ಬರೆದಿದ್ದಾರೆ. ಆಮೇಲೆ ಸಿಂಗರ್ಸು ವಿಜಯ್ ತರಸ್ ಮತ್ತು ಸುನಿಧಿ ಗಣೇಶ್ ಅಂತ ಹಾಡಾಡಿದ್ದಾರೆ. ಯಾ ಸರ್, ಇದೊಂದು ಪ್ರಮೋಷನ್, ಒಂದು ಕ್ರಿಯೇಟಿವ್ ಎಲಿಮೆಂಟ್ ಆಗಿ, ಲೈಕ್ ಸರ್ ಒಂದು ಕ್ಯಾಸೆಟ್ ಟೀಮಿನ ಕಿಂಗ್ ಅಲ್ವಾ, ಆಗಲೇ ಹೇಳ್ದಂಗೆ ಅವರಿಗೊಂದು ಟ್ರಿಬ್ಯೂಟು ನಮ್ಮ ಟೀಮಿಂದ, ಆಮೇಲೆ ಅವರು ನಮಗೆ ತೋರಿಸಿರೋ ಪ್ರೀತಿಯಿಂದ, ಅವ್ರು ನಮಗೆ ಹೇಳ್ಕೊಟ್ಟಿರೋ ಜ್ಞಾನದಿಂದ, ಅಂದರೆ ಇದೊಂದು ಥರ ಟ್ರಿಬ್ಯೂಟ್ ಸರ್ ಅವರಿಗೆ. ಅಂದರೆ we have learnt lot of things. ಅವ್ರ ಜೊತೆ ಒಂದೊಂದು ದಿನ ಕಳೆದಿದ್ದು ನಮಗೆ ಮಾಸ್ಟರ್ ಕ್ಲಾಸು. ಗುರು ಸರ್ ಜೊತೆ ಸ್ಪೆಂಡ್ ಮಾಡಿದ್ದು. ನಾವು ತುಂಬ ಲಕ್ಕಿ ಮತ್ತು ವೆರಿ ಹ್ಯಾಪಿ ಅವ್ರು ನಮ್ಮ ಜೊತೆ ಕೊಲಾಬ್ರೇಟ್ ಆಗಿ ಈ ಪ್ರಾಜೆಕ್ಟ್ ಮಾಡಿದ್ದು.